ನರೇಂದ್ರನಾಥ್ ದತ್ ಇನ್ನೊಂದು ಸನ್ನಿವೇಶ, ಠಾಕೂರರ ಹಠ. ಸುರೇಂದ್ರನಾಥ ಮಿತ್ರನ ಮನೆಗೆ ಠಾಕೂರರು ಬಂದಿದ್ದರು. ನರೇಂದ್ರ ಬಂದು ಠಾಕೂರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಅವನು ಪೂರ್ತಿ ಮೇಲೆ ಎದ್ದಿರಲಿಲ್ಲ. ಠಾಕೂರರು ಅವನ ಭುಜ ಹಿಡಿದು ಎಬ್ಬಿಸಿ ಹೇಳಿದರು, ಇಂದು ನೀನು ನನ್ನ ಜೊತೆ ದಕ್ಷಿಣೇಶ್ವರಕ್ಕೆ ಬರಬೇಕು. ಇಂದು ಬರಲು ಸಾಧ್ಯವಿಲ್ಲ ಮಹಾರಾಜ್. ಯಾಕೆ ಆಗಲ್ಲ? ಯಾವುದೋ ಕಾರಣದಿಂದ ಇಂದು ಮನೆಯಲ್ಲಿರೋದು ಅವಶ್ಯ ಆಗಿದೆ. ಯಾಕೆ? ಇಂದು ರಾತ್ರಿ ಏನಾದರೂ ನಿಮ್ಮ ಮನೆಗೆ ಕಳ್ಳರು ಕನ್ನ ಹಾಕ್ತಾರಾ? ಇಲ್ಲ, ಸ್ವಲ್ಪ ಜನ ನನ್ನನ್ನು ಭೇಟಿಯಾಗಲು ಬರೋರಿದ್ದಾರೆ. ಠಾಕೂರರು ನಕ್ಕು ಹೇಳಿದರು, ನಿನ್ನ ಭಾವಿ ಮಾವನ ಮನೆಯವರೇನಾದರೂ ಬರೋರಿದ್ದಾರಾ? ಇಲ್ಲ, ಬೀಗರ ಮಾತೇನೂ ಇಲ್ಲ. ನನ್ನನ್ನು ಯಾರೋ ನೋಡಲು ಬಂದಾಗ ನಾನಿಲ್ಲ ಅಂದರೆ ಅವರಿಗೆ ನಿರಾಶೆ ಆಗುತ್ತಲ್ವಾ? ನೀನು ಬರದೇ ಇದ್ದರೆ ನನಗೆ ನಿರಾಶೆ ಆಗೋದಿಲ್ವಾ? ದಕ್ಷಿಣೇಶ್ವರ ಎಷ್ಟು ದೂರ ಇದೆ? ಹೋಗಿ ಬರಲು ಎಷ್ಟು ಸಮಯ ಬೇಕಾಗುತ್ತೆ? ಅಮ್ಮ ಮನೆಯಲ್ಲಿ ಒಬ್ಬರೇ ಇದ್ದಾರೆ. ನಿನ್ನ ಅಮ್ಮನಿಗೇನು ಒಬ್ಬಳೇ ಇರುವ ಅಭ್ಯಾಸ ಇಲ್ವೇ? ನನಗೆ ಕೆಲಸಗಳೂ ಇವೆ. ನಾಳೆ ಮಾಡ್ಕೋ. ನಾನು ಶೀಘ್ರವಾಗಿ ಮತ್ತೊಂದು ದಿನ ಬರ್ತೇನಲ್ಲ. ಇಲ್ಲ, ನೀನು ಇಂದೇ ಬರಬೇಕು. ನಿನ್ನನ್ನು ಇವತ್ತು ಬಿಡೋದೇ ಇಲ್ಲ. ನಿಮ್ಮ ಹಠದ ಎದುರು ಯಾರದಾದರೂ ಮಾತು ನಡೆಯುತ್ತಾ? ಆದರೆ ನಾನು ಶೀಘ್ರ ಮರಳುತ್ತೇನೆ. ಆಯ್ತು ಆಯಿತು, ಬೇಗ ಮರಳು. ಮೊದಲು ನನ್ನ ಜೊತೆ ನಡೀತೀಯೋ ಅಥವಾ ಮೊದಲು ಮರಳ್ತೀಯೋ? ಗಾಡಿಯಲ್ಲಿ ಠಾಕೂರರು ಮತ್ತು ನರೇಂದ್ರ ಜೊತೆಗೆ ಕುಳಿತುಕೊಳ್ತಾರೆ. ಆದರೆ ಠಾಕೂರರು ಮಾತನಾಡುವ ಮುದ್ರೆಯಲ್ಲಿ ಇರಲಿಲ್ಲ. ನರೇಂದ್ರನಿಗೂ ಅನ್ನಿಸ್ತು ಠಾಕೂರರು ತುಂಬ ಗಂಭೀರವಾಗಿದ್ದಾರೆ ಅಂತ. ದಕ್ಷಿಣೇಶ್ವರಕ್ಕೆ ತಲುಪಿದರೆ ಅಲ್ಲಿಯೂ ಠಾಕೂರ್ಗೋಸ್ಕರ ಕಾಯುತ್ತಾ ಜನ ಕುಳಿತುಕೊಂಡಿರ್ತಾರೆ. ಠಾಕೂರರು ಆಸನದಲ್ಲಿ ಕುಳಿತುಕೊಂಡ್ರು ಮತ್ತು ನರೇಂದ್ರನು ಉಳಿದವ್ರ ಜೊತೆ ನೆಲದ ಮೇಲೆ ಕುಳಿತುಕೊಂಡ. ಜನರ ಮಾತುಗಳಿಗೆ ಠಾಕೂರರು ಬರೀ ಹ್ಞೂ ಇಲ್ಲ ಅಂತ ಉತ್ತರಿಸ್ತಾ ಇದ್ರು. ಭಾವಾವೇಶದಲ್ಲಿ ಕುಳಿತಿದ್ರು ಮತ್ತು ಎದ್ದು ನಿಂತು ಜೋಲಾಡುತ್ತಾ ನರೇಂದ್ರನ ಕಡೆ ನಡೆದ್ರು. ಜನರು ಪಕ್ಕಕ್ಕೆ ಸರಿದು ಅವರಿಗೆ ದಾರಿ ಕೊಟ್ಟರು. ನರೇಂದ್ರನ ಕೈಗಳನ್ನು ಹಿಡಿದುಕೊಂಡು ಅಲ್ಲಿಯೇ ಕುಳಿತುಕೊಂಡ್ಬಿಟ್ರು. ಅವರ ಕಣ್ಣುಗಳಲ್ಲಿ ನೀರು ಹರಿತಾ ಇತ್ತು ಮತ್ತು ಹಾಡಲು ಪ್ರಾರಂಭಿಸಿದರು. ಕಥಾ ಕಹಿತೆ ಡೇರಾಯಿ ನ ಕಹಿತೆ ಓ ಡೇರಾಯಿ, ಆಮಾರ್ ಮನೆ ಸಂದೇಹ ಬುಝಿ ತೊಮಾಯ್ ಹಾರಾಯಿ ಹಾರಾಯಿ. ನರೇಂದ್ರನಿಗೆ ಅರ್ಥ ಆಯಿತು, ಅವನು ಗೃಹತ್ಯಾಗದ ಸಂಕಲ್ಪ ಮಾಡಿದ್ದಾನೆ ಅಂತ ಠಾಕೂರ್ಗೆ ಗೊತ್ತಾಗಿದೆ ಅಂತ ಅರ್ಥ ಆಯಿತು. ಈಗ ಅವನ ಕಣ್ಣಲ್ಲೂ ನೀರು ಹರಿತಾ ಇತ್ತು. ಅಲ್ಲಿ ಇರೋ ಎಲ್ಲ ಪರಿಚಿತ ಅಪರಿಚಿತ ಜನರು ಆಶ್ಚರ್ಯದಿಂದ ನೋಡ್ತಾ ಇದ್ರು. ಏನಾಯಿತು ಠಾಕೂರ್ಗೆ?
ಭವನಾಥರು ಕೇಳಿದರು, ಏನಾಯಿತು ಮಹಾರಾಜ್? ಏನೂ ಇಲ್ಲಪ್ಪ. ಠಾಕೂರರು ಕಣ್ಣೊರೆಸ್ಕೊಂಡು ನಿರ್ದೋಷ ಭಾವದಿಂದ ನಕ್ಕರು. ನಮ್ಮಿಬ್ಬರ ಮಧ್ಯೆ ಹಾಗೆ ಏನೋ ಆಯಿತು. ರಾತ್ರಿ ಆಯಿತು. ಒಬ್ಬೊಬ್ಬರಾಗಿ ಎಲ್ಲರೂ ನಮಸ್ಕರಿಸಿ ಹೊರಡಲು ನಿಂತರು. ನರೇಂದ್ರ ಸಂಶಯದ ಮನಸ್ಥಿತಿಯಲ್ಲಿ ಇನ್ನೂ ಕುಳಿತುಕೊಂಡಿದ್ದ. ಠಾಕೂರ್ ಅವನನ್ನು ಕರೆದು, ಇಲ್ಲಿ ಬಾರೋ. ನರೇಂದ್ರ ಎದ್ದು ಅವರ ಹತ್ರ ಹೋದ. ಗೃಹತ್ಯಾಗದ ಸಂಕಲ್ಪ ಮಾಡಿದ್ದೀಯಾ? ನರೇಂದ್ರ ಸುಮ್ಮನೆ ತಲೆ ತಗ್ಗಿಸಿದ, ಏನೂ ಹೇಳಲಿಲ್ಲ. ನಿನ್ನ ಅಮ್ಮ ತಮ್ಮಂದಿರನ್ನು ಯಾರು ನೋಡ್ಕೊತಾರೆ? ಮಹಾರಾಜ್, ಅಹಂಕಾರ ನನ್ನನ್ನು ಬಿಟ್ಟಿದೆ. ಜಗತ್ತನ್ನು ಯಾರು ನೋಡ್ತಾರೋ ಅವರನ್ನು ಅವರೇ ನೋಡ್ಕೊಳ್ತಾರೆ. ಆದರೆ ಈ ಜವಾಬ್ದಾರಿ ನಿನಗೆ ಕೊಟ್ಟಿದೆಯಲ್ಲ. ನರೇಂದ್ರ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ, ಜವಾಬ್ದಾರಿಯನ್ನು ಕೊಟ್ಟಿದ್ದರೆ ಸಾಧನವನ್ನು ಕೊಡ್ತಿದ್ರ ಕೊಟ್ಟಿರ್ತಿದ್ರಲ್ವಾ? ಠಾಕೂರರು ಸ್ನೇಹಪೂರ್ವಕವಾಗಿ ಅವನ ಕೈಯನ್ನು ಹಿಡಿದುಕೊಂಡ್ರು. ಗೊತ್ತಿದೆ, ನೀನು ತಾಯಿಯ ಕೆಲಸಕ್ಕಾಗಿ ಬಂದಿದ್ದೀಯಾ. ಈ ಸಂಸಾರದಲ್ಲಿ ನೀನೆಂದೂ ಇರಲಾರೆ. ಆದರೆ ಎಲ್ಲಿವರೆಗೂ ನಾನಿರ್ತೀನೋ ಅಲ್ಲಿವರೆಗೂ ಇರು. ನನಗೆ ವಚನ ಕೊಡು, ಕೊಡು ವಚನ. ನರೇಂದ್ರ ಸುಮ್ಮನೆ ಕುಳಿತಿದ್ದ. ಅವನ ಕಣ್ಣಲ್ಲೂ ನೀರು ಹರಿತಾ ಇತ್ತು. ಸುಮ್ಮನೆ ತಲೆ ಅಲ್ಲಾಡಿಸ್ದ.